ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮನೆ ಕೆಲಸ, ಒಂದು ಮನೆ ಕೆಲಸ ಮಾಡ್ಕೊಂಡು ಮೊಳಕೆ ಹುರುಳಿಕಾಳು ಮಾರ್ತೀನಿ ಅಂತೇಳಿ ಮೊನ್ನೆ ಒಂದು ಮೊಳಕೆ ಹುರುಳಿಕಾಳಿಂದ ಒಂದು ವೀಡಿಯೋ ಮಾಡಾಕಿದ್ದೆ. ಆ ಮೊಳಕೆ ಹುರುಳಿಕಾಳು ಅದ್ರ ಜೊತೆಗೆ ಸ್ವಲ್ಪ ಹೂವು ಮಾರೋಣ ಅಂದ್ಬಿಟ್ಟು ನನ್ನ ತಂಗಿ ಹೂವು ಮಾರೋಣ ಅಂದ್ಬಿಟ್ಟು ಅದು ನನ್ನ ತಂಗಿ ಹೇಳ್ತು, ಅಕ್ಕ ಒಂದು ಸ್ವಲ್ಪ ಹೂವನೂ ಹಾಕ್ಕೊಳಕ್ಕ ಕಾಳು ಜೊತೆಗೆ ಅಂತ. ಹಂಗಾಗಿ ನಾನು ಹೂವು ಮಾರೋಕ್ಕೆ ಇವಾಗ ಹೂವು ಮಾರಬೇಕು ಅಂದ್ಬಿಟ್ಟು ಅಂದ್ಕೊಂಡು ಮಾರ್ಕೆಟ್ಗೆ ಹೋಗಿ ಹೂವು ತಗೊಂಬಂದೆ. ಅಂದರೆ ನಾನು ಒಂದೆರಡು ದಿವಸ ಮೊನ್ನೆ ಮಾರಿದ್ದೆ ಹೂವನ. ಸ್ವಲ್ಪ ಮಾರಿಬಿಟ್ಟು ಮಾರಿದ್ನಲ್ಲ, ಹಂಗಾಗಿ ಇವತ್ತು ತಗೊಂಬಂದೆ. ಹೋಗಿ ಮಾರ್ಕೆಟಿಗೆ ಹೋಗಿ ಹೂವು ತಗೊಂಡು ಬಂದೆ. ಇದು ಪತ್ರೆ ಮಲ್ಲೆ ಹೂವು ಕಟ್ಟೋಕ್ಕೆ ಮತ್ತು ಸೇವಂತಿಗೆ ಹೂಕ್ಕೆ ಹಾಕಿ ಕಟ್ಟಿದ್ರೆ ಸೆಂಟ್ರಲ್ಲಿ ಚೆನ್ನಾಗಿರ್ತೈತೆ. ಅದಕ್ಕೆ ತಗೊಂಬಂದೆ ಪತ್ರೆನ. ನನಗೆ ಒಂದು ಮನೆ ಕೆಲಸ ಮಾಡ್ಕೊಂಡು ಆಗಲ್ಲ, ಮತ್ತು ಮನೆಯದು ಒಂದು ಮನೆ ಕೆಲಸ, ಮತ್ತು ನನ್ನ ಮಗನ್ನ ಬೇರೆ ಮುಂದಿನ ತಿಂಗಳಿಂದ ಅವ್ನಿಗೆ ಅಡ್ಮಿಷನ್ ಮಾಡಿಸ್ಬೇಕು, ಅವನಿಗೆ ಬೇರೆ ಕಾಲೇಜ್ ಫೀಸ್ ಕಟ್ಟಬೇಕು, ಬಾಡಿಗೆ ಮತ್ತು ಸಂಘ ಸಾಲ ಸಂಘ ಎಲ್ಲ ಜಾಸ್ತಿ ಬಡ್ಡಿ ಕಟ್ಟಬೇಕು, ಮತ್ತು ಸಂಘಕ್ಕೆ ಕಟ್ಟಬೇಕು, ಎಲ್ಲ ತುಂಬ ಅಂದರೆ ತುಂಬ ಕಷ್ಟ. ಆಮೇಲೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅವನಿಗೂ ಕಮ್ಮಿ ಸಂಬಳ. ಒಂದು ಅವನಿವಾಗ 5ರಿಂದ 10, ಸಂಜೆ 5ರಿಂದ ರಾತ್ರಿ 10ರ ತನಕ ಕೆಲಸ ಮಾಡ್ತಾನೆ. ಹಾಫ್ ಡೇದಾಗ ಕೊಡ್ತಾವ್ರೆ ಅವನಿಗೆ. ಹಂಗಾಗಿ ಅವನಿಗೆ ಸ್ವಲ್ಪ ಸಂಬಳ ಕಮ್ಮಿ, ಒಂದು 5,000 6,000 ಸಿಗುತ್ತಷ್ಟೇ ಅವನಿಗೆ. ಅದಕ್ಕೆ ಅದೇ ಇದು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಒಂದು ಮನೆ ಕೆಲಸ ಮಾಡ್ತಾಯಿದ್ದೀನಲ್ವ, ಮನೆ ಕೆಲಸ ನನಗೂ ಇವಾಗ ಎರಡು ಮೂರು ಮನೆ ಮಾಡಿದ್ರೆ ಮಾಡೋಕ್ಕಾಗಲ್ಲ. ಆಮೇಲೆ ಕೂತ್ಕೊಂಡು ಒಂದೇ ಸಮಕ್ಕೆ ಪಾತ್ರೆ ತೊಳೆಯೋಕ್ಕಾಗಲ್ಲ. ಆಮೇಲೆ ಅವ್ರು ಹೇಳಿದ್ದೆಲ್ಲ ಮಾಡಬೇಕು, ನನ್ನ ಕೈಲಿ ಆಗಲ್ಲ ಮಾಡೋಕ್ಕೆ. ಅದಕ್ಕೇ ಇದಾದರೆ ಹೆಂಗೋ ನಮ್ಮ ಸ್ವಂತದ್ದು. ಆಮೇಲೆ ಎಲ್ಲಾನ ಹೋಗ್ಬೇಕು ಅಂದ್ರೂ ಹೋಗಿ ಬರ್ಬೋದು, ಇದಾದರೆ ಸ್ವಂತದ್ದಲ್ವ. ಅದಕ್ಕೋಸ್ಕರ ಇದನ್ನು ಮಾಡೋಣ ಅಂತ ಹೂವು ಕಟ್ಟಿ ಮಾರೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನನಗಿಷ್ಟ ಹೂವು ಕಟ್ಟಿ ಮಾರೋದು ಅಂದರೆ ನನಗಿಷ್ಟ. ಹಂಗಾಗಿ ನಾನು ಹೂವು ಕಟ್ಟೋದು ಅಂದರೆ ಸಖತ್ ಇಷ್ಟ. ನನಗೂ ಮನೆ ಹತ್ರ ಬಂದು ಮನೆ ಕೆಲಸ ಮುಗಿಸಿ ಬಂದು ಸುಮ್ಮನೆ ಕೂತ್ಕೊಳ್ಳೋಕೆ ಆಗ್ತಿರಲಿಲ್ಲ. ಆಮೇಲೆ ಏನಾದರೂ ಒಂದು ಮಾಡಬೇಕು, ಕೈ ಕಸುಬು ಅನ್ಸೋದು. ಅಲ್ಲಿ ನಾವು ಯಲ್ಲಾಪುರದಲ್ಲಿದ್ದಾಗ ಅಲ್ಲಿ ಮೊಗ್ಗು ವರ್ತನೆಗೆ ಮೊಗ್ಗು ಹಾಕ್ತಾರಲ್ಲ ಮನೆ ಮನೆಗೂ, ಆ ಥರ ಮೊಗ್ಗು ಹಾಕೋರು. ನಾನು ಒಂದೊಂದು ಕೆಜಿ ಹಾಕಿಸ್ಕೊಂಡು ಕಟ್ಟಿವ್ನಿ ಡೈಲಿ. ಯಾವಾಗಾರ ನಂಗೆ ಟೈಮ್ ಸಿಕ್ಕಿದಾಗೆಲ್ಲ ಕಟ್ಟಿವ್ನಿ. ಇಲ್ಲಾಂದರೆ ನನಗೆ ಯಾವಾಗ ಬೇಕು ಅವಾಗ ಹೂವು ಹಾಕಿಸ್ಕೊಂಡು ಕಟ್ಟಿವ್ನಿ. ಯಾರು ಅವರು ಹೂವು ಹಾಕೋರು ಕಾಕಡ ಮೊಗ್ಗು, ನಾನು ಅವಾಗ ಕಟ್ಟಿವ್ನಿ. ಹಂಗಾಗಿ ನನಗೆ ಹೂವು ಕಟ್ಟಬೇಕು ಅಂದರೆ ತುಂಬ ಇಷ್ಟ. ಅದಕ್ಕೆ ಈ ಥರ ಹೂವು ಕಟ್ಬಿಟ್ಟು ಮಾರೋಣ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಸಪೋರ್ಟ್ ನಮಗಿರಲಿ.
ಏನಪ್ಪ ಅಂದರೆ ಸಿಟೀಲಿ ಬದುಕಬೇಕು ಅಂದರೆ ನಾವೇನಾದರೂ ಈ ಥರ ಒಂದು ಸಣ್ಣದು ಏನಾದರೂ ಒಂದು ಕೈ ಕಸುಬು ಕಲ್ತಿರಬೇಕು. ಮತ್ತು ಏನಾದರೂ ಒಂದು ಚಿಕ್ಕದಾಗಿ ಒಂದು ವ್ಯಾಪಾರನಾದರೂ ಮಾಡ್ಕೊಂಡು ಜೀವನ ಮಾಡಿದ್ರೇ, ಇಲ್ಲ ಅಂದರೆ ಆಗಲ್ಲ. ಮೇಂಟೈನ್ ಮಾಡೋದು ತುಂಬ ಕಷ್ಟ. ಸ್ವಂತ ಮನೆ ಇದ್ದರೆ ಏನೋ ಅಂತ ಹೆಂಗೋ ಬದುಕ್ಬಿಡ್ಬೋದು. ಆದರೆ ಬಾಡಿಗೆ ಕಟ್ಕೊಂಡು ಇಷ್ಟೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದಕ್ಕೆ ನಾನು ಈ ಕೆಲಸ ಮಾಡೋಣ ಅಂತ, ಹೂವು ಕಟ್ಟಿ ಮಾರೋಣ ಅಂತ, ಅದ್ರ ಜೊತೆಗೆ ಮೊಳಕೆ ಹುರುಳಿಕಾಳು ಜೊತೆಗೆ ಇದನ್ನು ಮಾರೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಐಡಿಯಾ ಕೊಟ್ಟಿದ್ದು ನನ್ನ ತಂಗಿ ನನಗೆ, ಈ ಥರ ಮಾಡೋಕ್ಕ ಅಂತ. ನಾನು ಹೂವು ಕಟ್ಟೋದು ಯಾರಿಗೆಲ್ಲ ಇಷ್ಟ ಆಗ್ತೈತೆ ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ನೋಡಿ ಎರಡು ಗುಲಾಬಿ ಹೂವು ಅದ್ರ ಮಗ್ಲಲ್ಲಿ ಮತ್ತು ಒಂದು ಸ್ವಲ್ಪ ಪತ್ರೆ ಹಾಕ್ಬಿಟ್ಟು ಈ ಥರ ಕಟ್ಟಿದ್ರೆ ಸೇವಂತಿಗೆ ಹೂವಕ್ಕೆ ಒಂದು ಲುಕ್ ಕಾಣಿಸುತ್ತೆ. ಅಂದರೆ ನೋಡೋರ್ಗು ಚೆನ್ನಾಗಿರುತ್ತೆ ಹೂವು, ನೀಟಾಗಿ ಕಾಣಿಸುತ್ತೆ. ಆಮೇಲೆ ನೋಡೋರ್ಗು ದೂರದಿಂದ ಹೂವು ಚೆನ್ನಾಗಿ ಕಾಣಿಸ್ಬೇಕು, ತಗೊಳೋರ್ಗೂ ಹೂವು ಚೆನ್ನಾಗಿದ್ದರೆ ತಗೊಂತಾರೆ. ಅಂದರೆ ಮಳೆ ಹುಯ್ದಿರೋದ್ರಿಂದ ಸ್ವಲ್ಪ ನೀರು ಹೂವು ಥರ ಆಗ್ಬಿಟ್ಟೈತೆಲ್ಲ, ಮಳೆ ಹುಯ್ದೈತಲ್ವ, ಹಂಗಾಗಿ. ಮಳೆ ಇಲ್ಲ ಅಂದರೆ ಹೂವು ಚೆನ್ನಾಗಿರುತ್ತೆ, ಮಳೆ ಹುಯ್ದರೆ ಸ್ವಲ್ಪ ನೀರು ಹೂವಿನ ಥರ ಆಗ್ಬಿಡುತ್ತೆ. ನಾನು ಚೆನ್ನಾಗಿರೋ ಹೂವನ್ನೇ ತಂದು ಕಟ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಮನೆ ಕೆಲಸ ಮಾಡ್ತಾಯಿದ್ದೆ. ಸ್ವಲ್ಪ ಮೆಟ್ಲು ಮೇಲೆಲ್ಲ ನೀರು ನಿಂತಿತ್ತು ಸ್ವಲ್ಪ ಈ ಕಡೆ. ಇದು ಅಂತಾರಲ್ಲ, ಅದು ಏನಪ್ಪ ಅವರು ಏನೋ ಮುಂದೆಗಡೆ ಬಾಗಿಲು ಮುಂದೆಗಡೆ ನೀರು ನಿಂತಿತ್ತು. ಅಲ್ಲಿ ಓನರ್ ಇರಲಿಲ್ಲ, ಓನರ್ ಮನೆ ಮುಂದೆ ಒಂದು ಸ್ವಲ್ಪ ನೀರು ನಿಂತಿತ್ತು, ಅದನ್ನು ಒರೆಸ್ಕೊಳ್ರಿ ಅಂತ ಹೇಳಿದ್ರು ಅವ್ರು. ನಾವು ಇಲ್ದಾಗ ನೀವು ಒರೆಸ್ಕೊಳ್ರಿ ಅಂತ ಹೇಳಿದ್ರು ಪಾಪ. ನಾನೇ ಒರೆಸ್ಕೊಳ್ಳಿವ್ನಿ. ಇವತ್ತು ಹೋಗೋದು ಹೆಂಗೆ ಕಾಲಿಕ್ಕದ್ನೋ ಗೊತ್ತಿಲ್ಲ, ಜಾರಿ ಬಿದ್ದುಬಿಟ್ಟೆ. ಮೊಣಕೈಗೆ ಸ್ವಲ್ಪ ಏಟಾಗ್ಬಿಟ್ಟೈತೆ ನನಗೆ, ಮೊಣಕೈ ಬೇರೆ ನೋವಾಗ್ಬಿಟ್ಟೈತೆ. ಅದಕ್ಕೆ ಏನಾದರೂ ಕೈ ಜಾರ್ತು ಕಾಲು ಜಾರ್ತು ಮಳೆಗಾಲದಲ್ಲಿ ಮೆಟ್ಲು ಒರೆಸ್ಬೇಕಾದ್ರೆ ಏನಾದರೂ ಆದರೆ ಏನಪ್ಪ ಅನ್ನೋ ಭಯ ನನಗಷ್ಟೇ. ನೋಡೋಣ, ಇದೇನಾದರೂ ನನಗೆ ಚೆನ್ನಾಗಿ ಇದಾದರೆ ಇದನ್ನೇ ಮುಂದುವರ್ಸ್ಕೊಂಡು ಇದರಲ್ಲೇ ನನಗೆ ಆದಾಯ ಮಾಡ್ಕೊತೀನಿ. ನನ್ನ ಮಗನ್ನ ಇವಾಗ ಸದ್ಯಕ್ಕೆ ಫೀಸ್ ಕಟ್ಟಿ ಮುಂದಿನ ತಿಂಗಳು ಅವ್ನಿಗೆ ಕಾಲೇಜಿಗೆ ಕಳಿಸ್ಬಿಟ್ರೆ ಸಾಕು ನನಗೆ. ನನಗದೊಂದೇ. ಅದಕ್ಕೋಸ್ಕರ ಹೂವು ಕಟ್ಟಾದರೂ ಅವ್ನ ಓದಿಸ್ತೀನಿ. ಅಂದರೆ ಅದೊಂದೇ ನನಗಿರೋದು, ಇನ್ನೇನಿಲ್ಲ. ಅವ್ನ ಓದಿಸ್ಬೇಕಷ್ಟೇ. ನಾನು ಏನೋ ನನ್ನ ಕೈಲಿ ಆಗೋ ತನಕ ಓದಿಸ್ತೀನಿ. ಈ ಕೆಲಸ ಮಾಡಾದರೂ ನನ್ನ ಮಗನ ಓದಿಸ್ತೀನಿ ನಾನು, ನಂಗೆ ಅಷ್ಟೇ ಸಾಕು. ನೋಡಿ, ಈ ಥರ ಕಟ್ಟಿದ್ದೀನಿ ಹೂವು. ನಾನು ಜಾಸ್ತಿ ಮಂದ ಕಟ್ಟಿದ್ದೀನ, ತೆಳು ಕಟ್ಟಿದ್ದೀನ, ಅಂದರೆ ಸ್ವಲ್ಪ ಹೂವು ಒತ್ತಿಗೆ ಕಟ್ಟಿದ್ದೀನಿ ನಾನು.
ಯಾಕಂದರೆ ಜಾಸ್ತಿ ತೆಳುವೂ ಕಟ್ಟಿದ್ರೆ ಚೆನ್ನಾಗಿರಲ್ಲ ಸೇವಂತಿಗೆ ಹೂವು. ಒಂದು ಸ್ವಲ್ಪ ನಮಗೆ ಅಂದರೆ ನಮ್ಮೂರಲ್ಲಿ ಇರೋವರ್ಗು ಹೂವು ಕುಯ್ದು ಹೂವು ಕಟ್ಟೋಕೆ ಹೋಗವಲ್ಲ, ಅಲ್ಲೂ ಬಟಾನ್ಸ್ ಹೂವು ಸೇವಂತಿಗೆ ಹೂವೆಲ್ಲ ಹೂವು ಕಟ್ಟೋಕೆ ಹೋಗವು. ಅಲ್ಲಿ ಮಂದಿಗೆ ಯಾವಾಗಲೂ ಒತ್ತು ಕಟ್ಟಿ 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 ಅದೇ ರೂಢಿ ಆಗಿಬಿಟ್ಟು ನಾನು ಇಲ್ಲಿ ಮನೆಯಲ್ಲೂ ಅಷ್ಟೇ ಮಾರೋಕ್ಕೂ ಅಷ್ಟೇ ನಾನು ಈ ಥರನೇ ಒತ್ತು ಕಟ್ಟೋದು ಹೂವು, ಜಾಸ್ತಿ ತೆಳುಗೆ ಕಟ್ಟಲ್ಲ ನಾನು. ಇದ್ಯಾಕೋ ನನಗಿಷ್ಟ ಆಯಿತು, ಇದೊಂದು ನನಗೆ ಕೈ ಹಿಡಿದ್ರೆ ನಂಗೆ ಅಷ್ಟೇ ಸಾಕು. ನಾನು ಕಷ್ಟಪಡ್ತೀನಿ ಅಂದರೆ ನಾವು ಬೆಳಗ್ಗೆ ಎದ್ದೇಳಬೇಕು, ಮಾರ್ಕೆಟ್ಗೆ ಹೋಗ್ಬೇಕು, ತರಬೇಕು, ಕಟ್ಟಬೇಕು ಎಲ್ಲ ನಾನು ಮಾಡ್ತೀನಿ. ನಾನೇನು ಕೆಲಸಕ್ಕೇನು ಹೆದ್ರ್ಕೊಳ್ಳಲ್ಲ. ನನಗೇನೋ ಇದರಿಂದ ನಾನು ಒಳ್ಳೇದಾದರೆ ಸಾಕು. ಎಲ್ಲದರಲ್ಲೂ ಸೋತು ಬಿಟ್ಟಿದ್ದೀನಿ, ಇದೊಂದನ್ನು ನನ್ನ ಗೆಲ್ಲಿಸ್ತೈತೇನೋ ಅಂದ್ಬಿಟ್ಟು ಈ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಟೀ ಅಂಗಡಿ ಹಾಕ್ಕೊಂಡೆ, ಅದು ಸೋತೋಗ್ಬಿಟ್ಟೆ. ಮತ್ತು ಮನೆ ಕೆಲ್ಸಕ್ಕೆ ಹೋದೆ, ಅಲ್ಲೂ ಮನೆ ಕೆಲಸಗಳು ಅಡ್ಜಸ್ಟ್ ಆಗಲಿಲ್ಲ. ಈಗ ಒಂದು ಮನೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಟೈಮ್ ಬಂದು ಕೂತ್ಕೊಂಡು ನನಗೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ. ಆಮೇಲೆ ಮನೇಲಿ ಬೇಜಾರು, ಅದಕ್ಕೋಸ್ಕರ ಬೇಜಾರನ್ನು ಕಳೀತೈತೆ, ಮತ್ತು ಕೈಲಿ ಯಾವಾಗಲೂ ದುಡ್ಡಾಡುತ್ತೆ, ಮತ್ತು ಬೇಜಾರನ್ನು ಕಳೀತೈತೆ ಅಂದ್ಬಿಟ್ಟು ಈ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಯಾರೂ ಇರಲ್ಲ ಮಾತಾಡೋಕ್ಕೆ. ಆಮೇಲೆ ಏನಾದರೂ 10 ರೂಪಾಯಿ ದುಡಿದ್ರಲ್ವ ನಮಗೂ. ಈಗ ಬೆಳಗ್ಗೆ ಎದ್ದರೆ ಎಷ್ಟು ಖರ್ಚಿರುತ್ತೆ, ಅದಕ್ಕೋಸ್ಕರ ನಮ್ಮ ಖರ್ಚಿಗಾದರೂ ನಾವು ನೋಡ್ಕೊಳ್ಳೋಣ. ಏನೋ ಒಂದು ನಾವು ಕೂಡಿಕ್ಕಾಗಲಿಲ್ಲ ಅಂದ್ರೂ ನಾವು ನಮ್ಮ ಜೀವನಕ್ಕಾದರೂ ನಾವು ನೋಡ್ಕೋಬೇಕಲ್ವ, ಬೆಳಗ್ಗೆ ಎದ್ದರೆ ಜೀವನಕ್ಕಾದರೂ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. 10 ರೂಪಾಯಿ ಇಲ್ಲಾಂದರೆ ಸಿಟೀಲಿ ಯಾರೂ ಕೊಡಲ್ಲ ನಮಗೆ. ನನ್ನ ಮಗ ಥರ ಸಂಬಳನೇ ನಾನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ. ಮತ್ತು ಅವರು ಕೆಲಸದ ಮನೆಯಲ್ಲಿ 2000 ಕೊಡ್ತಾರೆ, ಅದನ್ನೇ ನಾನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ. ಯಾಕಂದರೆ ಇವಾಗ ಅದೇ 2000 ಬರಲಿ, ಇದರಲ್ಲೂ ಸ್ವಲ್ಪ ಏನಾದರೂ ಜೀವನ ನಡೆಯುತ್ತೆ, ಯಾವತ್ತಿಂದ ಅವತ್ತು ಖರ್ಚಾಗಲಿ, ಮತ್ತು ಮನೇಲಿ ಎಷ್ಟಿರುತ್ತೆ ಖರ್ಚಲ್ವ, ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಈಗಿನ ಕಾಲದಲ್ಲಿ ಜೀವನ ನಡೆಸೋದು ತುಂಬ ಅಂದರೆ ತುಂಬ ಕಷ್ಟ, ಅವಾಗ ನಂಗಲ್ಲ ಇವಾಗ. ಅದಕ್ಕೋಸ್ಕರ ಆವಾಗ ಅಂದರೆ ಹೆಂಗೋ ಬದುಕ್ಬಿಡ್ಬೋದಾಗಿತ್ತು, ಇವಾಗ ಹಂಗಲ್ಲ. ಮನೆಗಿರೋರೆಲ್ಲ ದುಡಿದ್ರೂ ಸಾಕಾಗಲ್ಲ ಇವಾಗ, ಅಷ್ಟು ಒಂದು ಕಷ್ಟ ಇವಾಗ ಜೀವನ. ನೋಡಿ, ಈ ಥರ ಮಂದಕ್ಕೆ ಕಟ್ಟಿದ್ದೀನಿ ಹೂವು. ನಂಗೆ ನಿಜವಾಗ್ಲೂ ಈ ಕೆಲಸ ಮಾಡೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ, ತುಂಬ ಖುಷಿ ಆಗ್ತೈತೆ. ನನಗೆ ಬೇಜಾರು ಅನಿಸಲ್ಲ. ಅದು ನಾವು ಮಾರ್ಕೆಟ್ಗೆ ಹೋಗಿ ಡೈಲಿ ಮಾರ್ಕೆಟ್ಗೆ ಹೋಗಿ ಹೂವು ತಂದು ಕಟ್ಟೋದು ಅಂದರೆ ಎಷ್ಟು ಖುಷಿ ಗೊತ್ತಾ. ನಿಜವಾಗ್ಲೂ ನನಗೆ ಕೆಲಸ ಮಾಡೋಕ್ಕೆ ನನಗೊಂದು ಸ್ವಲ್ಪನೂ ಬೇಜಾರಾಗಲ್ಲ. ಯಾಕಂದರೆ ಇದು ನನ್ನ ಸ್ವಂತ ಕೆಲಸ ಇದು. ನನ್ನ ಸ್ವಂತ ಕೆಲಸದ ಮೇಲೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಆಮೇಲೆ ನಾನು ಇದನ್ನು ಆದಷ್ಟು ಗೌರವದಿಂದ ಮಾಡ್ತೀನಿ ಕೆಲಸನ. ಯಾಕಂದರೆ ಇದು ನನ್ನ ತಂಗಿ ಕೊಟ್ಟಿದ್ದ ಐಡಿಯಾ, ನನ್ನ ತಂಗಿ ಕೊಟ್ಟಿದ್ದಿದ್ದು, ಹೇಳ್ಕೊಟ್ಟಿದ್ದು ಇದನ್ನು ಮಾಡೋಕೆ ಅಂತ. ಅವಳಿಗೂ thanks ಹೇಳ್ಬೇಕು ನಾನು.
ಇಲ್ಲ ಅಂದರೆ ನನಗಿಷ್ಟು ಅವಳು ಸಪೋರ್ಟಾಗಿ ನಿಂತ್ಕೊಂಡ್ಳು. ಫಸ್ಟ್ನೇ ದಿನ ನಾನು ಹೂವು ಹಾಕಿದಾಗ ಅವಳೇ ಸ್ವಲ್ಪ ನನಗೆ ಹೂವು ಕೊಡಿಸಿದ್ಲು, ಹಾಕ್ಕೊಳಕ್ಕ ಸ್ವಲ್ಪ ರೂಢಿ ಮಾಡ್ಕೊ ಅಂತ. ಆವಾಗ ಅವಳು ಕೊಡಿಸಿದ ಹೂವನೇ ನಾನು ರೂಢಿ ಮಾಡ್ಕೊಂಡೆ. ಅಲ್ಲಿಂದ ಈಚೆಗೆ ನಾನೇ ಇವಾಗ ತಂದು ಕಟ್ತೀನಿ, ಮಾರ್ತೀನಿ, ಕಟ್ಟಿ ಮಾರ್ತೀನಿ ಅನ್ನೋವಷ್ಟು ನನಗೆ ಒಂದು ಧೈರ್ಯ ಇವಾಗ. ನನಗೆ ಸ್ಟಾರ್ಟಿಂಗಲ್ಲಿ ನಾಚಿಕೆ ಆಗೋದು, ಇವಾಗ ಏನು ಹಂಗೆ ಅನಿಸಲ್ಲ, ಮಾರ್ತೀನಿ ಅನ್ನೋ ಧೈರ್ಯ. ನೋಡಿ, ಇವಾಗ ನಾನು ಇಷ್ಟು ಹೂವು ಕಟ್ಟಿದ್ದೀನಿ. ಇದೆಲ್ಲ ಪೂಜೆ ಹೂವು ಕಟ್ಟಿದ್ದೀನಿ. ಪೂಜೆ ಹೂವಿಂದೆಲ್ಲ ಕಟ್ಟಿದ್ದು ಮುಗೀತು ನೋಡಿ. ಇಷ್ಟು ಹೊತ್ತು ಕಟ್ಟಿದ್ದೀನಿ. ಏನೋ ಗೊತ್ತಿಲ್ಲ ನನಗೆ, ಇಷ್ಟು ಹೊತ್ತು ಕಟ್ಟಿದ್ರೇ ಸಮಾಧಾನ ಆಗೋದು. ನಂಗೆ ತೆಳ್ಳು ಕಟ್ಟೋ ಅಭ್ಯಾಸ ಇಲ್ಲ. ನೀವೆಲ್ಲ ಹಿಂಗೆ ಕಟ್ತೀರಾ ಹೂವು? ಕಮೆಂಟ್ ಮಾಡಿರಿ. ಹೂವು ಚೆನ್ನಾಗಿ ಕಾಣಿಸ್ತಿತ್ತು. ಇದು ಡಬ್ಗೆ ಹಾಕಿಡ್ತೀನಿ, ಅಂದರೆ ಸಂಜೆ ಸ್ವಲ್ಪ ಬಟ್ಟೆ ಮೇಲೆ ಹಾಕಿಡ್ತೀನಿ. ಇವಾಗ ಡಬ್ಗೆ ಹಾಕಿಡ್ತೀನಿ. ಆಮೇಲಿಂದ ಬೇಕಾದರೆ ಒಂದು ಬಟ್ಟೆ ಮೇಲೆ ಇಡೋಣ ಸಂಜೆ ಆದಮೇಲೆ ಅಂತ ಹೇಳ್ಬಿಟ್ಟು ಪೂಜೆ ಹೂವು ಕಟ್ಟಿದ್ದು ಮುಗಿದೋಯ್ತು. ಪೂಜೆ ಹೂವು ಕಟ್ಟಿದ್ದು ಮುಗೀತು. ಇನ್ನು ಮಲ್ಲೆ ಕನಕಾಂಬ್ರಿ ಹೂವು ಒಂದು ಸ್ವಲ್ಪ ಐತೆ, ಮತ್ತು ಮಲ್ಲೆ ಮೊಗ್ಗು ಕಟ್ಟಬೇಕು. ಇಲ್ಲಿ ಬಿಡು ಹೂವು ಜಾಸ್ತಿ ಕೇಳ್ತಾರೆ. ಇದು ಗುಲಾಬಿ ಹೂವು ಮತ್ತು ಇನ್ನೊಂದು ಥರದ ಹೂವು ತಂದಿದ್ದೀನಿ, ಅದು ಬಿಡು ಹೂವಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ನೋಡಿ, ಈಗ ಅವೆಲ್ಲ ಕಟ್ಟಿ ಅವಲೇ 8 ಗಂಟೆ ಆಗಿತ್ತು, ಇನ್ನೂ ಕಟ್ತಾನೇ ಇದ್ದೀನಿ. ಮತ್ತು ಸ್ವಲ್ಪ ಬಿಡು ಹೂವು ತಂದಿದ್ದೆ. ನಮ್ಮ ಮನೇಲಿ ತಕ್ಕಡಿ ಕಲ್ಲು ಇರಲಿಲ್ಲ, ಅದಕ್ಕೆ ಅಲ್ಲೊಂದು ಅಂಗಡೀಲಿ ಹೋಗಿ ಅವು ತೂಕ ಹಾಕ್ಕೊಂಡು ತಗೊಂಬಂದು ಇಟ್ಟಿದ್ದೀನಿ. ಯಾಕಂದರೆ ಇವಾಗ ನಾವು ಅವರು ಬಿಡು ಹೂವು ಕೇಳಿದ್ರೆ ನಮಗೆ ತೂಕ ಹಾಕ್ಕೊಡೋಕ್ಕೆ ನಮ್ಮ ಹತ್ರ ತಕ್ಕಡಿ ಕಲ್ಲಿಲ್ಲ ಮನೆ ಮೇಲೆ ಹೋದಾಗ. ಅದಕ್ಕೋಸ್ಕರ ನಾನು ಅಲ್ಲಿ ಅಂಗಡೀಲಿ ತೂಕ ಹಾಕಿಸಿ ಕವರಲ್ಲಿ ಕಟ್ಟಿ ತಂದಿಟ್ಬಿಟ್ಟು ಈಗ ಮಲ್ಲೆ ಹೂವು ಕಟ್ತಾಯಿದ್ದೀನಿ. ಈ ಥರ ಕಟ್ಟಿದ್ದೀನಿ ಮಲ್ಲೆ ಹೂವು. ನನಗೆ ತೊಟ್ಟು ಉದ್ದಕ್ಕಿಕ್ಕಿ ಕಟ್ಟೋಕ್ಕೆ ಬರ್ತಾಯಿರಲಿಲ್ಲ, ಮೊನ್ನೆಯಿಂದ ಅದು ಕಲ್ತ್ಕೊಂಡಿದ್ದೀನಿ. ತೊಟ್ಟು ಉದ್ದಕ್ಕಿಕ್ಕಿ ಕಟ್ಟೋದು ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಹೂವು ತೊಟ್ಟು ಉದ್ದಕ್ಕಿಕ್ಕಿ ಕಟ್ಟಿದ್ರೆ. ನನ್ನ ಕೆಲಸ ನಾನು ಗೌರವದಿಂದ ಕಾಣ್ತೀನಿ, ನನ್ನ ಕೆಲಸ ನನಗಿಷ್ಟ. ನಾವು ಯಾವುದೇ ಕೆಲಸ ಮಾಡಿದ್ರು ಇಷ್ಟಪಟ್ಟು ಮಾಡಬೇಕು. ಅದನ್ನು ಯಾವತ್ತೂ ನಮಗೆ ಇದು ಯಾರು ಮಾಡ್ತಾರಪ್ಪ ಸಾಕಾಯಿತು ಅಂತ ಅನ್ನಿಸ್ಬಾರ್ದು ನಮಗೆ. ನಾನು ಮಾಡೋ ಕೆಲಸ ಯಾವತ್ತೂ ನಾನು ಇಷ್ಟಪಟ್ಟು ಮಾಡ್ತೀನಿ. ಯಾವತ್ತೂ ನಾನು ಅದು ನನಗೆ ಕಷ್ಟ ಈ ಕೆಲಸ ನಾನು ಮಾಡೋದು ಅಂತ ಅನಿಸಲ್ಲ. ಯಾಕಂದರೆ ಇದು ನನ್ನ ಮನೆ ಬದುಕು, ನನ್ನ ಕೆಲಸ, ನನ್ನ ಬದುಕು. ಅದಕ್ಕೋಸ್ಕರ ನನ್ನ ಮಗನಿಗೋಸ್ಕರ ಇನ್ನು ಎಷ್ಟು ವರ್ಷ ಓದ್ತಾನೋ ಓದಲಿ, ಅವ್ನಿಗೆ ಓದೋವರೆಗೂ, ಅವ್ನಿಗೊಂದು ಒಳ್ಳೆ ಕೆಲಸ ಸಿಗೋವರೆಗೂ ನಾನು ಕಷ್ಟಪಡ್ತೀನಿ. ಈ ಥರ ಹೂವು ಕಟ್ಟಿ ಮತ್ತು ಮೊಳಕೆ ಹುರುಳಿಕಾಳಿಂದ ವ್ಯಾಪಾರ ಎಲ್ಲ ಮಾಡ್ತೀನಿ. ನನ್ನ ಮಗನಿಗೋಸ್ಕರ ನಾನು ದುಡಿತೀನಿ. ನನ್ನ ಜೀವನನೂ ನಡಿತೈತೆ, ಅವನಿಗೂ ಒಂದು ಒಳ್ಳೆಯದಾದರೆ ಸಾಕು. ನನ್ನ ಕೆಲಸ ನನಗೆ ಕೈ ಹಿಡಿದ್ರೆ, ಕೈ ಹಿಡಿತೈತೆ ಅನ್ನೋ ನಂಬಿಕೆನೂ ಐತೆ. ಕೈ ಹಿಡಿದ್ರೆ ನಂಗೆ ಅಷ್ಟೇ ಸಾಕು.
ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿ ಸುಮ್ಮನೆ ಏನೇ ಇವಾಗ ಮೊಬೈಲ್ ಇಟ್ಕೊಂಡಿರ್ತೀವಿ, ಮೊಬೈಲು ನೋಡೋಕ್ಕೊಂಥರ ತಲೆನೋವು ಬಂದ್ಬಿಡುತ್ತೆ ನನಗೆ. ಬೆಳಗ್ಗೆನೇ ಇವತ್ತು ಮೊಳಕೆ ಕಾಳು ತಗೊಂಡೋಗಿದ್ದೆ ಅಲ್ಲಿ ಆ ಕಡೆ. ಮಳೆ ಸಿಕ್ಕಾಪಟ್ಟೆ ಮಳೆ ಬೇರೆ ಇತ್ತು ಇವತ್ತು, ಬೆಳಗ್ಗಿಂದ ಮಳೆ ಬೇರೆ ಹುಯ್ತಿತ್ತು. ಅದಕ್ಕೆ ಮೊಳಕೆ ಕಾಳು ತಗೊಂಡೋಗಿ ನೆನ್ಕೊಂಡು ಬಂದೆ. ಅದು ಬೇರೆ ತಲೆ ಭಾರ, ತಲೆಗೆ ಎಣ್ಣೆ ಬೇರೆ ಇಟ್ಟಿಲ್ಲ ನಾನು. ಅಂಥದ್ರಲ್ಲೂ ಹೂವು ಕಟ್ತಾಯಿದ್ದೀನಿ. ತಲೆ ನನಗೆ ಎತ್ತಕ್ಕೆ ಆಗ್ತಿಲ್ಲ. ಟೀ ಕುಡಿದ್ರೂ ತಲೆನೋವು ಕಮ್ಮಿ ಆಗಲ್ಲ, ಯಾಕಂದರೆ ನೆಂದಿರೋ ತಲೆ ಅಲ್ವಾ, ಅದಕ್ಕೋಸ್ಕರ ನಂಗೆ ಜಾಸ್ತಿ ಶೀತನೂ ಆಗೋಂಗಿಲ್ಲ. ಕೊಡೆ ಬೇರೆ ತಗೊಂಡೋಗಿರಲಿಲ್ಲ ನಾನು, ಕೊಡೆ ಮನೆಯಲ್ಲೇ ಬಿಟ್ಟೋಗಿದ್ದೆ. ಹಾಗಾಗಿ ಬರುವಾಗ ಲೇಟ್ ಆಯಿತು. ಅದಕ್ಕೆ ತಲೆ ಬೇರೆ ನೇಯ್ತೈತೆ ನನಗೆ. ನೇಯ್ದರೂ ನೇಯ್ಲಿ, ಏನೂ ತೊಂದರೆ ಇಲ್ಲ ಅಂತೇಳಿ ಬಿದ್ದು ಬಂದಿದ್ದೀನಿ. ಮತ್ತು ತಲೆ ಬೇರೆ ನೇಯ್ತೈತೆ, ಆದರೂ ನಾನು ಹೂವು ಕಟ್ತಾಯಿದ್ದೀನಿ. ಯಾಕಂದರೆ ಕೈ ಸ್ವಲ್ಪ ನೋಯ್ತೈತೆ, ಆದರೂ ಹೂವು ಕಟ್ತಾಯಿದ್ದೀನಿ. ಯಾಕೆ ಗೊತ್ತಾ, ನೋವಿದ್ದರೆ ಅಲ್ಲಿರಲಿ, ನಾವು ಮಾಡೋ ಕೆಲಸ ಮಾಡತ್ತವ ಆ ನೋವು ಎಲ್ಲ ಹಂಗೆ ಹೊರ್ಟೋಗ್ತೈತೆ. ನೋವು ಅಂತ ಕೂತ್ಕೊಂಡ್ರೆ ನಮಗೆ ಜೀವನ ನಡ್ಸೋದು ಕಷ್ಟ. ಜೀವನ ಹೆಂಗೆ ನಡಿತೈತೆ? ನಾವು ಕೈ ನೋವು ಮತ್ತು ತಲೆನೋವು ಅಂತ ಕೂತ್ಕೊಂಡ್ರೆ ಜೀವನ ನಡೆಯಲ್ವಲ್ಲ. ಜೀವನಕ್ಕೊಂದು ದಾರಿ ಮಾಡ್ಕೋಬೇಕಲ್ಲ. ಇವಾಗ ನಾನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ, ಇದನ್ನು ಅರ್ಧಕ್ಕೆ ನಿಲ್ಸೋಂಗಿಲ್ಲ, ಇದು ಮಾಡಿ ಕಟ್ಟಬೇಕು. ಮತ್ತು ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ, ಹಾಕಿರೋ ಬಂಡವಾಳ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಲ್ವ. ಅದಕ್ಕೋಸ್ಕರ ನಾನು ತಲೆನೋವು ಇದ್ರೂ ನೇಯ್ಲಿ, ಕೈ ನೋಯಿದ್ರೂ ನೇಯ್ಲಿ ಅಂತ ಕಟ್ತಾಯಿದ್ದೀನಿ. ನೋಡಿ, ಈ ಥರ ಮಂದು ಕಟ್ಟಿದ್ದೀನಿ ಮಲ್ಲೆ ಹೂವು.